ಅದಕ್ಕೆ ನಮ್ಮಪ್ಪ ಬರಮದೇವರ ಜಾತ್ರೆ, ಬೀರಲಿಂಗನ ತಂದಿ ಬರಮದೇವರ.
ಹಲೋ.
ಹೌದಿಲ್ಲ?
ಹೌದ್ ಹೌದು.
ಸೂರಮದೇವಿ ಗಂಡ ಬರಮದೇವರ.
ಹೌದಾ?
ಸೂರಮದೇವಿ ಮತ್ತು ಬರಮದೇವರ ಹೊಟ್ಟೆಲ್ ನನ್ನಪ್ಪ ಬೀರದೇವ್ರ ಹುಟ್ಟೆನ. ನಮ್ಮ ಅಪ್ಪನ ಮಟ್ಟ ಮನೆಯೊಳಗೆ ನಾವು ಬಂದಿದೀವಪ್ಪ ಅಂದ್ರ ಯಾಕಪ್ಪ ಅಂದ್ರ ಪಾಲ್ತ ಜ್ಞಾನಾಂಜನ ಶಲಾಕಯ.
ಬಂದೇವಂದ್ರ ಹೌದ್ರಿಪ್ಪ, ಹೌದಾ.
ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ.
ಹೌದಾ.
ಚಕ್ಷುರ್ಮಿಲಿತಂ ಏನ ತಸ್ಮೈ ಶ್ರೀ ಗುರುವೇ ನಮಃ, ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳುತ್ತಾ.
ಹಾ ಹಾ ಹೆಂಗಂದ್ರೆ ಏನ್ರಿಪ್ಪ ಮಾತಾ?
ನಾನು ನಿದ್ದೆ ಮಾಡುವ ಹೊತ್ತಿನಲ್ಲಿ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ.
ಹೌದ್ರಿಪ್ಪ.
ನಾನು ನಿದ್ದೆ ಮಾಡುವ ಹೊತ್ತಿನಲ್ಲಿ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ.
ಹಾ ಹಾ.
ಯಾರನ್ನು ಹಾಡಲು, ಯಾರನ್ನು ಬಿಡಲು.
ಹೌದಾ.
ಯಾರನ್ನು ಹಾಡಲು, ಯಾರನ್ನು ಬಿಡಲು, ಯಾರಿಗೆ ಹೇಳಿ ಶರಣೆನ್ನಲಿ ಸ್ವಾಮಿ, ಯಾರಿಗೆ ಹೇಳಿ ಶರಣೆನ್ನಲಿ ತಿಳುತ್ತ
ಹೇಳುತ್ತಾರಿಪ್ಪ.
ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣೀಕರ್ತ, ಸರ್ವಶಕ್ತ, ಸರ್ವನಿಯಂತ, ಸರ್ವನಿರಂಕುಶ.
ಹೌದ್ ಹೌದ್ರಿಪ್ಪ.
ವಿಶ್ವದೊಡೆಯ ವಿಶ್ವಪ್ರಭು.
ಹಾ ಹಾ.
ಜಗದೊಡೆಯ ಜಗತ್ಕರ್ತ ಪರಮಾತ್ಮನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ.
ಹೌದು.
ಪಂಚಮುಖದ ಪರಮೇಶ್ವರನಿಗೆ ಐದು ಮುಖಗಳು.
ಯಾವ್ಯಾವ್ರಿಪ್ಪ ಅವು?
ಈಶಾನ್ಯ ತತ್ಪುರುಷ ಅಘೋರ ವಾಮದೇವ ಸದೋಜಾತ.
ಹಾ ಹಾ.
ಈ ಸದೋಜಾತ ಮುಖದಿಂದ ಆಂಧ್ರ ಪ್ರದೇಶದ ಕೊಲ್ಲಿಪಾಕೆ ಪಟ್ಟಣದಲ್ಲಿ ಬೆಳಗಿನ 6 ಗಂಟೆಯ ಸಮಯದಲ್ಲಿ ಸೋಮವಾರ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದು ಅಣಿಯಾದಿ ಅಷ್ಟ ಸಿದ್ಧಿಗಳನ್ನು ಮೆಟ್ಟಿ ಅಷ್ಟಾವರಣದ ವಜ್ರದ ಗಟ್ಟಿಯ ಮೇಲೆ ನಿತ್ಯ ನಿರಂತರವಾಗಿ ನಿಂತು ಪಂಚ ಆಚಾರದಲ್ಲಿ ಪ್ರಾಣವಾಗಿ ಷಟ್ ಸ್ಥಳಗಳಲ್ಲಿ ಸಾಕಾರವಾಗಿ ನವಲಿಂಗಗಳಲ್ಲಿ ನಿಂತು ನಿರಂತರವಾಗಿ ಸಂಚರಿಸಿ ಜಗತ್ತಿನ ಜನರಿಗೆ ಉದ್ಧರಿಸಿರುವಂತ ನನ್ನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ.
ಹೌದ್ ಹೌದು. ಬಂದ್ರಿಪ್ಪ. ಹೌದ್ ಹೌದ್ರಿಪ್ಪ, ಹೌದು. ಸಂಚರಿಸಿ ಹೌದ್ ಹೌದ್ರಿಪ್ಪ.
ರೇವಣ ಸಿದ್ದೇಶ್ವರನ ಶಿಷ್ಯನಾಗಿರ್ತಕ್ಕಂಥ ಶಿವನ ವರವಿನ ಕಂದ.
ಯಾರ್ರಿಪ್ಪ? ಹೌದ್ ಹೌದು.
ಶಿವನ ಸ್ವರೂಪಿ.
ಹೌದು.
ಶರಣಿ ಸೂರಮದೇವಿಯ ಸುತ, ಬರಮದೇವರ ಪುತ್ರ.
ಹೌದು.
ತಂದೆ ತಾಯಿಯರಿಗೆ ಬಂಜಂಬು ಬಂಧನ ಬಿಡಿಸಿ ಭವಕ್ಕೆ ಬಂದಿರುವಂತ ನನ್ನಪ್ಪ.
ಯಾರ್ರಿಪ್ಪ?
ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆರೆದು ಮಾವ ಕಳವಿ ನಾರಾಯಣಗೌಡನ ಸೊಕ್ಕ ಮುರಿದು ಸಂಬಂಧ ಕಟ್ಟಿ ಮಾವನ ಮಗಳಿಗೆ ಮದುವೆಯಾಗಿ ಕಾಮರತ್ತಿಗೆ ಹಿರಿಯನಾಗಿ, ನಾರಾಯಣಗೌಡನಿಗೆ ಅಳಿಯನಾಗಿ, ಕನ್ಯಕಾಮ ಮೇಲಾಗಿ ಅಕ್ಕ ಮಾಯಕ್ಕನಿಗೆ ತಮ್ಮನಾಗಿ, ಶ್ರೇಷ್ಠರ ರಕ್ಷಕನಾಗಿ, ದುಷ್ಟರ ಸಂಹಾರಕನಾಗಿ, ಧರ್ಮವನ್ನು ರಕ್ಷಿಸಿ ಧರಣಿಯ ಮೇಲೆ ಅನೇಕ ನಾಮಗಳಿಂದ ಪ್ರಖ್ಯಾತಗೊಂಡಿರುವಂತ ನನ್ನಪ್ಪ.
ಹೌದಾ. ಮದುವೆಯಾಗಿ ಹೌದ್ ಹೌದ್ ಹೌದು. ಹೌದ್ರಿಪ್ಪ, ಹೌದಾ. ಹೌದ್ ಹೌದು.
ಬಂಬಲವಾಡದಲ್ಲಿ ಬೀರಪ್ಪ ನೆನೆಸಿ, ಕರಗಾಂವದಲ್ಲಿ ಕರೆಸಿದ್ದ ನೆನೆಸಿ, ಜೋಗುಳದಲ್ಲಿ ಜೋಗನಾಥ ನೆನೆಸಿ, ಸಂಕೇಶ್ವರದಲ್ಲಿ ಸಂಕನಾಥ ನೆನೆಸಿ, ಗೋಡಗೆರೆಯಲ್ಲಿ ಗಜಲಿಂಗ ನೆನೆಸಿ, ಕ್ವಾನಗನೂರದಲ್ಲಿ ಕರೆಸಿದ್ದ ನೆನೆಸಿ, ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿಕೊಂಡ ದೇವರಾಗಿ ಮೆರೆಯುವಂತ ಭಕ್ತರನ್ನು ಉದ್ಧಾರ ಮಾಡ್ಕೊತ ಭಕ್ತರಿಂದ ಪೂಜೆಗೈದಿರುವಂತ ನನ್ನಪ್ಪ.
ಅನಿಸಿ ಅನಿಸಿ, ಯಾರಿಪ್ಪ ನನ್ನಪ್ಪ ಅವರು?
ಉರಿಮಾರಿ ದೇವರ ಉಗ್ರಗಂಡಿನ ದೇವರ ಹರಿಯುವ ಹಾವಿನ ಗಂಡ ಉರಿಯುವ ಕಿಚ್ಚಿನ ಗಂಡನಾಗಿರ್ತಕ್ಕಂಥ ನನ್ನಪ್ಪ.
ಹಾ ಹಾ.
ಅಲ್ಲದ ಗುಣ ದೇವರ ಸ್ವಾಮಿಗಾತಕ ದೇವರ ಜೀವಕ್ಕ ಮುನಿ ದೇವರ ಗಾಂಜಿಕೋರ ದೇವರ ಗಾರುಡು ಗಿತ್ಯ ದೇವರೆನಿಸಿಕೊಂಡು ಗಚ್ಚನ ಗುಡಿಯೊಳಗ ಕೂತು ಹೆಚ್ಚಿನ ಸಿದ್ಧ ನೆನೆಸಿಕೊಂಡು ಶಿಷ್ಯ ಮಾಳಿಂಗರಾಯನಿಂದ ಪೂಜೆಗೈದಿರುವಂತ ನನ್ನಪ್ಪ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಶಿರಾಡೋಣ ಮಟ್ಟದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶಿರಾಡೋಣ ಸಿದ್ಧನ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಶಿರಾಡೋಣ ಸಿದ್ಧನ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಭಾರಾಮತ್ತಿಗೆ ಬಂಟ ಹುಲಜಂತಿಗೆ ಹುಲಿ ಎಣಿಸಿ ಅಂಗೈಗೆ 500 ಮುಂಗೈಗೆ 300 ಮಂಡಿಗೆ 1000 ಲಿಂಗವನ್ನು ಮಾಡಿ ಪ್ರತಿನಿತ್ಯ ಗುರು ಧ್ಯಾನವನ್ನು ಮಾಡಿರ್ತಕ್ಕಂಥ ನನ್ನಪ್ಪ.
ಹೌದ್ ಹೌದ್ರಿಪ್ಪ ಹೌದು. ಹೌದ್ ಹೌದ. ಹಾಕುತ್ತಾ ಜನಸಿ ಬಂದು ಹುಲಿ ಹುಲಿ ಎನಿಸಿ ಹೌದ್ ಹೌದ. ಯಾರಪ್ಪ?
ಮಾನವರಲ್ಲಿ ಮನೆಗೇನೆ ದೇವತರಲ್ಲಿ ದೇವಿಗೇನೆ ಶಿವನಲ್ಲಿ ಶಿವಗೇನೆ ಎಣಿಸಿಕೊಂಡು ಶಿವಪಾರ್ವತಿಯಿಂದ ಮುಂಡಾಸದ ಆಯರಿನ ಪಡೆದಿರ್ತಕ್ಕಂಥ ನನ್ನಪ್ಪ ಸೊಲ್ಲಾಪುರ ಜಿಲ್ಲೆಯ ಮಂಗಲವಾಡ ತಾಲೂಕಿನ ಹುಲಜಂತಿಯ ಗ್ರಾಮದ ಬಬ್ಬುಲಿ ಬಣದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ.
ಹೌದು. ನನ್ನಪ್ಪ ಯಾರಿಪ್ಪ?
ಮುತ್ಯ ಮಾಳಿಂಗರಾಯನ ಪಾದವನ್ನು ಕೂಡ ನನ್ನ ತಲೆ ಮೇಲಿಟ್ಟುಕೊಂಡು ಅದೇ ರೀತಿಯಾಗಿ ನನ್ನ ದಿವ್ಯ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಹುಲಜಂತಿಯ ಶಾಖಾ ಮಟ್ಟವಾಗಿರ್ತಕ್ಕಂಥ ನೂತನ ಯರಗಟ್ಟಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಮುಗಳಿಹಾಳ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ.
ಹೌದಾ. ನಮ್ಮ ದೇವದ್ರಿಪ್ಪ. ಯಾರಿಪ್ಪ ಅವರು?
ಮುತ್ಯ ಮಾಳಿಂಗರಾಯನನ್ನು ಸಂಧಿ ಸಂದಿಗೆ ವಂದಿಸುತ್ತಾ ಅದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ ಕಾರಣೀಕರ್ತರೆನಿಸಿಕೊಂಡಿರ್ತಕ್ಕಂಥ ಅದೇ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಮಂಟೂರ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ.
ವಂದಿಸುತ್ತಾ ಯಾರಿಪ್ಪ ದೇವ್ರ? ನನ್ನಪ್ಪ ಯಾರಿಪ್ಪ?
ಶ್ರೇಷ್ಠರನ್ನು ಕಾಪಾಡಿ ದುಷ್ಟರನ್ನು ಮರ್ದನ ಮಾಡಿ ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿಕೊಂಡು ಬಂಗಾರದ ಕಳಸವನ್ನು ಇಟ್ಟುಕೊಂಡು ಮಂಟೂರ ಗ್ರಾಮದ ಭಕ್ತರ ಭಕ್ತಿಗೆ ಮೆಚ್ಚಿ ಬಂದು ಆಸನನಾಗಿ ಕೆರೆಯ ದಂಡಿಗೆ ಕುಳಿತಿರ್ತಕ್ಕಂಥ ನನ್ನಪ್ಪ.
ಹೌದು. ಯಾರಿಪ್ಪ ಅವರು?
ಬರಮಲಿಂಗೇಶ್ವರ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಕಾರ್ಯಕ್ರಮವನ್ನು ಕೇಳಲು ಆಗಮಿಸಿರ್ತಕ್ಕಂಥ ಕಲಾ ಪ್ರೇಮಿಗಳಿಗೂ ಕಲಾ ರಸಿಕರಿಗೂ ಜಟ್ಟ ಮಟ್ಟದವರಿಗೂ ಅವರಿವರನ್ನೇ ತಾಯಿ ಬಳಗದವರಿಗೂ ಕೂಡ ಮುಗುಳ್ಯಾಳ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನು ಹೇಳಿ ಬಾಳೇನು ಹೆಚ್ಚಿಗೆ ಮಾತಾಡುವಂಥ ಅವಶ್ಯಕತೆ ಇಲ್ಲ.
ಹಾಕುತ್ತಾ ಹೌದು. ಹೇಳಿ ಹೇಳಿ. ಏನದ್ರಿಪ್ಪ ಈ ಸದ್ದ?
ಭಾಳ ಯಾಕಪ್ಪ ಅಂದ್ರೆ ಯಾವ್ಯಾವ ಮ್ಯಾಳಗಳು ಕುಡ್ಸ್ಯಾರು ಅನ್ನುವಂಥದ್ದು ಎಲ್ಲ ದೈವಕ್ಕೆ ಕೂಣಿರ್ತಕ್ಕಂಥ ಮಾತ. ಎರಡು ಹೆಣ್ಮಕ್ಳ ಮ್ಯಾಳೆ ತಂದು ಕುಡಿಸ್ಯಾರ.
ಕೂನದರಿಪ್ಪ.
ಹೌದಿಲ್ಲ?
ಹಾ ಹಾ.
ನಾ ಆ ಊರನವ್ರದೀವಿ ಈ ಊರನಾದ್ರ ರೀತಿ ಹೇಳಿ ಟೈಮ್ ಪಾಸ್ ಮಾಡುವಂಥ ಅವಶ್ಯಕತೆ ಆಗಿರಬಾರದು.
ಹೌದ್ ಹೌದ್ ಹೌದು.
ಈಗಾಗಲೇ ಒಬ್ಬರ ನಮ್ಮ ಕಮಿಟಿ ಅವ್ರು ಯಾರೋ ಹೇಳಿ ಗೊತ್ತಾಗ್ಲಿಲ್ಲ.
ಏನ ಹತ್ತಿದ್ರು ಬರುಗುಡ್ದ ಈ ಕಡೆ.
ಇನ್ನ ದಿಮ್ ಇಟ್ಟಿದ್ರ ಒಂದು ಮಾತು ಹೇಳ್ತಿದ್ರು ಅವರು.
ಐದ್ ಸಂದ ಆ ಮಗ ಹೇಳ್ತೀರಿ ಈ ಕಡೆ.
5 ಸಂದ ಆಗುತ್ತಾನ ಹೊಟ್ಟೆ ನಿಮ್ಮನ್ನ ಮಂಗಳಾರತಿ ಮಾಡಿಕೊಡುದಿಲ್ಲ ಅಂತಂದ್ರು.
ಐದ್ ಸಂದ ಏನ್ ಮಾಡಿಬಿಡ್ತಾರ ಅಂತ ಕೇಳ್ರಿ.
5 ಸಂದ ಈ ಸದ್ಯ ಹೊಟ್ಟೆ 10 ನಿಮಿಷನಾಗ 5 ಸಂದ ಮುಗಿಸ್ತೀವಿ ನಾವು.
50 ನಿಮಿಷ ಐದ್ ಸಂದ ಮುಗಿದೇ ಬಿಡ್ತಾವ ನಮ್ಮ.
50 ನಿಮಿಷನಾಗ 5 ಸಂದ ಮುಗಿದೇ ಬಿಡ್ತಾವ. ಮಂಗಳಾರತಿ ಮಾಡಿಸಿಕೊಡ್ತೀರನ?
ಹೆಂಗ್ ಮಾಡತ್ತೀರಿ?
ಎಲ್ಲ ನನ್ನಪ್ಪ ಬರಮದೇವರ ಜಾತ್ರೆ ನಡೆದಪ್ಪ, ನಮ್ಮ ಜಾತ್ರೆದ ನಮ್ಮೂರ ಕಾರ್ಯಕ್ರಮದ.
ಚಂದಾಗಿ ಹಾಡುದು ಐದ್ ಸಂದ ಹಾಡುದು. ಹೌದ್ ಹೌದಾ.
ಒಂದು ಮಾತು ಹೇಳ್ತೀನಿ, ನೀ ಮೈಕ್ನಾಗ ಮಾತಾಡವ ಅನ್ನಗ ಎಷ್ಟು ಸಂದ ಹಾಡಿದ್ವಿ ಅನ್ನೋದು ಮುಖ್ಯ ಅಲ್ಲ, ದಿಮ್ಮ ತಂದಿಟ್ಟಂತ ಸಂದರ್ಭದಾಗ ಎಷ್ಟು ಜನ ಕೂಡಿತ, ಮಂಗಳಾರತಿ ಆಗೋ ಮಟ್ಟ ಎಷ್ಟು ಜನ ಕುಂತು ಕೇಳಿದ ಅನ್ನೋದು ಅದು ಬಹಳ ಮುಖ್ಯದ, ಅದು ಬಹಳ ಮುಖ್ಯದ.
ಹಾ ಮುಖ್ಯ ಅಲ್ಲ. ಹೌದು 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 ಹೌದಾ.
ಹೌದಿಲ್ಲ?
ಹಾ ಹಾ.
ನಾವೇನು ಇಲ್ಲೇನು ಪಾಲ್ತು ಮಾತಾಡಕ್ ಬಂದಿಲ್ಲ, ಏನು ನಮ್ಮ ಮನಿಬಾಳೆ ವಿಷಯ ಮಾತಾಡಕ್ ಬಂದಿಲ್ಲ,
ಟೈಮ್ ವೇಸ್ಟ್ ಮಾಡಕ್ ಬಂದಿಲ್ಲ.
ಟೈಮ್ ವೇಸ್ಟ್ ಮಾಡ್ಲಿಕ್ಕೆ ಬಂದಿಲ್ಲ. ಸಂದ್ ಹಾಡುವಂಗ ಯಾಕಂದ್ರೆ ಮೂರು ಪದ ಹಾಡಬೇಕಾಗ್ತದ, ಮಾತು ಹೇಳಬೇಕಾಗ್ತದ.
ಹಾ ಹಾ.
ನೀವು ಮಾತುಗಳು ಭಾಳ ಮಾತಾಡಬೇಡ್ರಿ, ಹೊಟ್ಟೆ ಪಾಲ್ತು ಮಾತಾಡ್ಬೇಡ್ರಿ, ಹೊಟ್ಟೆ ಮಾತಾಡಂಗಿಲ್ಲ ನಾವ.
ಹತ್ತತ್ತು ನುಡಿ ಕ್ಯಾಲಿ ಇರ್ತಾವಪ್ಪ ನಮ್ಮ, ಅದ್ರ ಎಡೆ ಹಾಡಂದ್ರೆ ಹೆಂಗ್ ಹಾಡ್ತಾರ ಹೇಳು?
ಆಗೋದಿಲ್ಲ.
ಹಾ ಹಾ.
ಅದಕ್ಕೆ ನಮ್ಮಪ್ಪ ಬರಮದೇವರ ಜಾತ್ರೆ, ಬೀರಲಿಂಗನ ತಂದೆ ಬರಮದೇವರ, ಹೌದಿಲ್ಲ?
ಹಲೋ. ಹೌದು ಹೌದು
ಸೋರಮದೇವಿ ಗಂಡ ಬರಮದೇವರ, ಸೋರಮದೇವಿ ಮತ್ತು ಬರಮದೇವರ ಹೊಟ್ಟೆಲ್ ನನ್ನಪ್ಪ ಬೀರದೇವ್ರ ಹುಟ್ಟೆನ.
ಹೌದಾ.
ನಮ್ಮ ಅಪ್ಪನ ಮಟ್ಟ ಮನೆಯೊಳಗೆ ನಾವು ಬಂದಿದ್ದೀವಪ್ಪ ಅಂದ್ರ ಯಾಕಪ್ಪ ಅಂದ್ರೆ ಪಾಲ್ತೋ ವಿಷಯ ಮಾತಾಡಿ ಹೋಗುವಂಥ ಅವಶ್ಯಕತೆ ಆಗಬಾರ್ದು ನಮ್ದು ಎಲ್ಲರದು ಅನ್ನುವಂಥ ಮಾತನ್ನ ಭಕ್ತಿಯಿಂದ ಹಾಡೋಣ ಅನ್ನುವಂಥ ಮಾತನ್ನ ಕೇಳಿ, ಹೌದಿಲ್ಲ?
ಬಂದೇವಂದ್ರ ನಾವು ಕೂಡ ಮಾತಾಡಲ್ಲ. ಹಾ ಹಾ.
ಭಾಳ ಇವತ್ತು ಸತತವಾಗಿ ಬಿಡದೆ ಕಾರ್ಯಕ್ರಮ ನಡೆದ.
ಹೌದು.
ಇವತ್ತು ಹಾಡೋದು ನಾವು 13ನೇದು ಕಾರ್ಯಕ್ರಮ.
ಹಾ ಹಾ. ಒಟ್ಟು ಒಟ್ಟು ಪುಕಾಟಿ ಹಾಡಿರ್ಬೇಕತ್ತಿ ನೀವು.
ಹೆಂಗೇನಿಲ್ಲ ತಮ್ಮ, ನಾನು ಪುಗ್ಶೆಟ್ಟಿ ಆಡಿಲ್ಲ, ನೀನು ಪುಗ್ಶೆಟ್ಟಿ ಆಡಿಲ್ಲ,
ಹಾ. ಇಲ್ಲ ಯಾರು ಹಾಡಿಲ್ಲ ಬಿಡ್ರಿ. ಯಾರು ಒಮ್ಮೆ ಹಾಡೋರು ಹೆಣಕ್ ಬರ್ತಾರ ನಿಮ್ ಹೆಣಕ್ ರೀ 15-20 ಸಾವಿರ ರೂಪಾಯಿ.
ಹೆಂಗ್ ಕರೆ ಅದ ನಿಂದು.
ಹಾ ಹಾ.
ಅವ್ರ ಮುಮ್ಮೆ ಹಾಡೋರು 15,000 ರೂಪಾಯಿ ನಾನು ಹೆನಕ್ಕೆ ಬಿಡದ್ರ ಮುಂಜಾನೆ ಸಾಯಂಕಾಲ 1,000 ರೂಪಾಯಿ ನಿನ್ನ ಹೆನಕ್ಕೆ ನಾ ಬಿಡಿತೀನಿ
ಹೌದು, ನೀವು ನಮ್ಮ ಹೆಣಕ್ ಬರ್ತೀರಿ, ನಾವು ಐದು ಮನ್ಯಾಗ ನಿಮ್ಮ ಮಗಳ ಹೆಣಕ್ ಮೋಸ್ತೇವಿ.
ಹಿಂಗಂದಿ.
ಹೌದಾ
ಅದಕ್ಕಾಗಿ ಅಲ್ಲಿಂದ ಅಲ್ಲಿ ಅದ ತಮ್ಮ, ಇರ್ಲಿ.
ಹೌದಾ. ಹಾ ಹಾ.
ಅದಕ್ಕೆ ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ ಗೇನು ಬಟ್ಟೆಗಾಗಿ ಅಂತ ಹೇಳ್ತಾರ, ಹೌದಿಲ್ಲ?
ಹಾ. ಹೌದ್ರಿಪ್ಪ. ಹೌದು ಹೌದು. ಹಾ ಹಾ.
ಹೊತ್ತು ಮುಳುಗುತ್ತನ ನನ್ನಪ್ಪ ಬರಮದೇವರ ಗುರುನಾಮ ಸ್ಮರಣೆ ಭಕ್ತಿಯಿಂದ ಮಾಡಬೇಕಾಗ್ಯದ.
ಹೌದು ಹೌದು
ಅದಕ್ಕಾಗಿ ಹೆಚ್ಚಿಗೆ ಮಾತನಾಡಲಾರ್ದನೆ ಇವತ್ತ ಸಂಘದಲ್ಲಿ ಲೋಪದೋಷಗಳು ಕಂಡು ಬಂದರೂ ಕೂಡ ತಪ್ಪನ್ನು ಬದಿಗಿಟ್ಟು ಒಪ್ಪನ್ನೋದು ಮಾತ್ರ ಸ್ವೀಕಾರ ಮಾಡ್ತೀರಿ ಅಂತಕ್ಕಂಥ ಇವಕ್ಕೆ ಎದ್ದೆದ್ದು ಬಂದ ಕಾಲ ಬೀಳೋದಾಗುವುದಿಲ್ಲ.
ಹೌದು ಹೌದ್ರಿಪ್ಪ. ಭಾಳ ದಣ ಹೋಗದನ್ರಿಪ್ಪ.
ದನ ಏನಾಗೋದಿಲ್ಲ ತಮ್ಮ, ಟೈಮ್ ಭಾಳ ಆಗ್ತದ. ಇದೇ ನಿಮ್ಮ ಮೈಕನೆ ಪಾದ ತಿಳ್ಕೊಂಡು ಎಲ್ಲರಿಗೂ ಭಕ್ತಿಯಿಂದ ಇಲ್ಲಿಂದ ಹಣೆ ಹೆಚ್ಚಿ ನಮಸ್ಕಾರವನ್ನ ಮಾಡಿ, ಹೌದಿಲ್ಲ?
ಹೌದು ಹೌದು ಹೌದಾ ಹೌದಾ.
ಬಹಳ ಚಂದ ಸಭಾ ಕೂಡ್ಯದ, ಚಿಕ್ಕ ಸಭಾ ಇದ್ರೂ ಕೂಡ ಚೊಕ್ಕ ಬಂಗಾರದಂಗ ಕೂಡ್ಯದ, ಹೌದಿಲ್ಲ?
ಕೊಡಿದ್ರಿಪ್ಪ. ಹಾ.
ಇನ್ನ ಮುಂದಿನ ಸಂದಿಗೆ ಮಾತು ಹೇಳೋನು. ಈ ಒಂದನೇ ಸಂದಿಗೆ ಬಾಳೇನು ಮಾತನಾಡ್ಲಾರ್ದನೆ ನಾಲ್ಕೇ ನುಡಿ ಚಾಲ ಹಾಡಿ ಪಾಳೆ ಕೊರ ಮೆಟ್ಬಿಡೋನು.
ಹೇಳೋಣ್ರಿಪ್ಪ. ಹಾ ಹಾ. ಹಾಡಿ
ಕಾಯೋ ನನ್ನಪ್ಪ.
ಆ
ಕರುಣೆ ತೋರಪ್ಪ ಕಾಯೋ ನನ್ನಪ್ಪ ಕರುಣೆ ತೋರಪ್ಪ. ನಿನ್ನ ಹೊರತು ನನಗ್ಯಾರೆಲ್ಲಪ್ಪ. ಕರೆಸಿದಪ್ಪ ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಕಾಯೋ ನನ್ನಪ್ಪ ಕರುಣೆ ತೋರಪ್ಪ, ಕಾಯೋ ನನ್ನಪ್ಪ ಕರುಣೆ ತೋರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ. ಕರೆಸಿದಪ್ಪ ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಹುಟ್ಟಿ ಬರುವಾಗ ಬಾಳಿದ್ದ ಹುರುಪ, ಬಂದ ಮ್ಯಾಲ ಆಗೇನೆ ಹಾಪ, ಭವದ ಸಂತ್ಯಾಗ ಬಾಳೈತೆ ಸಂತಾಪ. ಮಾಯ ಮೋಡ ಮಾಡದ ಮುಪ್ಪ, ಬೆನ ಹತ್ತಿ ಮಾಡುತ್ತದ
ಒಣಪ
ವಿಷ ಐತಿ ಸಂಸಾರದ ಸರ್ಪ. ನಿನ್ನ ಹೊರತು ನನಗ್ಯಾರೆಲ್ಲಪ್ಪ ಗುರು ಬೀರಪ್ಪ, ನಿನ್ನ ಹೊರತು ನನಗ್ಯಾರೆಲ್ಲಪ್ಪ.
ಏ ಕಾಯೋ ನನ್ನಪ್ಪ ಕರುಣೆ ತೋರಪ್ಪ, ಕಾಯೋ ನನ್ನಪ್ಪ ಕರುಣೆ ತೋರಪ್ಪ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಗುರು ಬೀರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ. ಆ ಆ
ಬ್ರಹ್ಮ ಕುಂಬಾರ ಮಾಡ್ಯಾನು ಗಡಿಗೆ, ಗಡಿಗೆಗಿಲ್ಲ ಅನುಭವದಡಿಗೆ, ನೋಡಲಾಕ ಕಾಣತದ ಬಾಳ ನುಣುಪ. ಒಂಬತ್ ಕಡೆ ಗಡಿಗೆದ ಲೋಪ, ಕಪ್ಪ ಗಡಿಗೆ ಬಾಳದ
ಲೋಪ
ಹೆಂಗ ಮಾಡೋಣ ಹತ್ತದ
ಪರಿತಾಪ
ನಿನ್ನ ಹೊರತು ನನಗ್ಯಾರಿಲ್ಲಪ್ಪ
ಪಾಕ್ ಬೀರಪ್ಪ
ಗುರು ಬೀರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಕಾಯೋ ನನ್ನಪ್ಪ ಕರುಣೆ ತೋರಪ್ಪ, ಕಾಯೋ ನನ್ನಪ್ಪ ಕರುಣೆ ತೋರಪ್ಪ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಗುರು ಬೀರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ. ಆ
ನಂದೆಂದು ನಂಬಿದ್ದೆ ಬಾಳ, ಅದು ನನ್ನ ಮಾಡ್ಯದ
ಏನು ಮಾಡೈತಿ? ಹಾಳ.
ಬಂದು ಬಳಗ ನನಗ್ಯಾರು ಬ್ಯಾಡಪ್ಪ. ವೈರ ಮಂದಿ ಬಾಳದಯಪ್ಪ, ಜಪ ಹಾಕ ಕೂತಾರ
ಯಪ್ಪ ಗಪ್ಪ
ಮೋಸದ ಬಲಿಗೆ ಕೆಡು ಬ್ಯಾಡು ಹಾಡದಪ್ಪ.
ನಿನ್ನ ಹೊರತು ನನಗ್ಯಾರೆಲ್ಲಪ್ಪ ಕರೆಸಿದಪ್ಪ,
ಲಪ್ಪ ದಪ್ಪ
ನಿನ್ನ ಹೊರತು ನನಗ್ಯಾರೆಲ್ಲಪ್ಪ.
ಲಪ್ಪ ಕಾಯೋ ನನ್ನಪ್ಪ ಕರುಣೆ ತೋರಪ್ಪ, ಆ ಕಾಯೋ ನನ್ನಪ್ಪ ಓ ಕರುಣೆ ತೋರಪ್ಪ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಕರೆಸೇದಪ್ಪ, ಎನ್ನ ಹೊರತು ನನಗ್ಯಾರಿಲ್ಲಪ್ಪ.
ಹೇ
ಆ
ಮೀಸಲಿಟ್ಟನೆ ನನ್ನ ಶರೀರ, ಮೋಹ ತೊರೆದು ಇಟ್ಟೇನೆ ಉಸಿರ, ಭಕ್ತಿದಿಂದ ಬಂದೇನೆ ಬರಮಪ್ಪ.
ಶರೀರ ಉಸಿರ
ಕೊಡದು ದೇಹ ಮಾಡ್ಯಾನು ಹಣ್ಣ, ಗುರುವಿಗಾದ ಬಳ ಹೈರಾಣ, ಮಾಣಿಕ್ಯ ಮಣಿಗಣಿ ಮಾಳಪ್ಪ. ನಿನ್ನ ಹೊರತು ನನಗ್ಯಾರೆಲ್ಲಪ್ಪ ಗುರುಭೀರಪ್ಪ, ನಿನ್ನ ಹೊರತು ನನಗ್ಯಾರೆಲ್ಲಪ್ಪ.
ಎಲ್ಲಪ್ಪ ಕಾಯೋ ನನ್ನಪ್ಪ ಆ ಆ ಕಾಯೋ ನನ್ನಪ್ಪ ಕರುಣೆ ತೋರಪ್ಪ, ಆ ಕಾಯೋ ನನ್ನಪ್ಪ ಆ ಕರುಣೆ ತೋರಪ್ಪ.
ಹೌದವ.
ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಗುರು ಬೀರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ. ಆ ಆ
ದೈಗುಡ್ ಗೌಡ ಹಾಕ್ಯಾನು ಹಬ್ಬ, ಬಂಡರ್ ಕೊಟ್ಟು ಕರೆದಾನು ಒಬ್ಬ, ಮಾಳಪ್ಪಗ ಮಾಡ್ಯಾರ ಮನತಾಪ.
ಒಬ್ಬ
ಅಗ್ನಿಕೊಂಡ ಜಗದಾನ ಪಂಡ ಅಂಡಗನೂರಗ ಮಾಳಪ್ಪ ಕಂಡ ಕರೆಸಿದನ
ಕೃಪ
ನಿನ್ನ ಹೊರತು ನನಗ್ಯಾರಿಲ್ಲ ಗುರು ಬೀರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಎಲ್ಲಪ್ಪ ಕಾಯೋ ನನ್ನಪ್ಪ ಕರುಣೆ ತೋರಪ್ಪ, ಕಾಯೋ ನನ್ನಪ್ಪ ಕರುಣೆ ತೋರಪ್ಪ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಹರಿಸಿದ್ದಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ. ಆ
ನಂಬುದರಿಗೆ ಎಲ್ಲೋ ವಿಶ್ವಾಸ.
ಹೊಟ್ಟೆ ವಿಶ್ವಾಸ ಇಲ್ಲ.
ಹೌದು.
ಹೌದು.
ನನ್ನವರನ್ನೋದು ಉಳಿದಿಲ್ಲ ಕಾಸ.
ಏನು ಮಾಡ್ತಾರೋ?
ಕರೆದು ಕುತ್ತಿಗೆ ಕೊಯ್ತಾರ ಹಿಡಿ ನೆನಪ. ಬಂದು ಬೆನ್ನಿಗೆ ಹಾಕ್ತಾರ ಚೋರಿ, ಕೈ ಬೆಲ್ಲ ಕೊಡ್ತಾರ ಭಾರಿ, ಕೆಟ್ಟ ಜನಕ್ಕ ಹಾಕೋ ಕಿಡಕಪ. ನಿನ್ನ ಹೊರತು ನನಗ್ಯಾರೆಲ್ಲಪ್ಪ ಗುರು ಬೀರಪ್ಪ, ನಿನ್ನ ಹೊರತು ನನಗ್ಯಾರೆಲ್ಲಪ್ಪ.
ಕಾಯೋ ನನ್ನಪ್ಪ ಕರುಣೆ ತೋರಪ್ಪ, ಕಾಯೋ ನನ್ನಪ್ಪ ಆ ಕರುಣೆ ತೋರಪ್ಪ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಗುರುವೀರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ. ಆ
6 3 2 3 ಕಟ್ಟಿ ಹೋಗಿ ಹಿಡಿಯೋ ಗುರುಪಾದ ಮುಟ್ಟಿ, ಮಾಪೆ ಮಾಡಿ ತೋರ್ತನವನು ಕಂಪ. ಬೆಂಕಿಗೆ ಬೆಣ್ಣೆ ಆಗ್ತದ ತುಪ್ಪ, ಅಂದ ಹಚ್ಚುವೆ ತುಪ್ಪದ ದೀಪ, ಮನ್ನಿಸೋ ಆದರೂ ನನ್ನ ತಪ್ಪ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಗುರು ಬೀರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಕಾಯೋ ನನ್ನಪ್ಪ ಕರುಣ ತೋರಪ್ಪ, ಕಾಯೋ ನನ್ನಪ್ಪ ಓ ಕರುಣೆ ತೋರಪ್ಪ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಗುರುವೀರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ. ಆ
ಮುಗುಳ್ಯಾಳಕ ಸೌದತ್ತಿ ಸಮೀಪ.
ಬಹಳ ಸಮೀಪ.
ಹೌದು.
ಹೌದು.
ಸಮೀಪ ಇದ್ರೆ ಏನ್ ಮಾಡುದು?
ಹೋಗಿ ಬರುದು.
ಹಿಂಗ ಹೋಗಿ ನೋಡ್ರಿ ಎಲ್ಲಮ್ಮನ ದರ್ಪ, ನಾ ಅನ್ನರ್ಗೆ ಮಾಡಲ ಬೇರೂಪ. ಮಗ ತಂದೆ ಸರ್ಪ, ವಿಷಯದಾಗ ಗಟ್ಟ ಸರ್ಪ, ಸುಮಿತ್ರ ಸಾಹಿತ್ಯ ಆದಂಗ ಭೂಕಂಪ. ಎಲ್ಲ ಹೊರತು ನನಗ್ಯಾರೆಲ್ಲಪ್ಪ ಗುರುಬೀರಪ್ಪ, ಎಲ್ಲ ಹೊರತು ನನಗ್ಯಾರೆಲ್ಲಪ್ಪ.
ಕಾಯೋ ನನ್ನಪ್ಪ ಕರುಣೆ ತೋರಪ್ಪ, ಕಾಯೋ ನನ್ನಪ್ಪ ಆ ಕರುಣೆ ತೋರಪ್ಪ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಹರಶೇತಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ. ಆ
ಮುಗುಳ್ಯಾಳಕ ಸೌದತ್ತಿ ಸಮೀಪ, ಹೋಗಿ ನೋಡ್ರಿ ಎಲ್ಲಮ್ಮನ ದರ್ಪ, ನಾ ಅನ್ನೋರ್ಗೆ ಮಾಡಲ್ಲ ಬೇರೂಪ. ಮಗ ತಂದೆ ಸರ್ಪ, ವಿಷಯದಾಗ ಘಟ ಸರ್ಪ, ಸುಮಿತ್ರನ ಸಾಹಿತ್ಯ ಆದಂಗ ಭೂಕಂಪ. ಎಲ್ಲ ಹೊರತು ನನಗ್ಯಾರಿಲ್ಲಪ್ಪ ಗುರುಬೀರಪ್ಪ, ಎಲ್ಲ ಹೊರತು ನನಗ್ಯಾರಿಲ್ಲಪ್ಪ.
ಕಾಯೋ ನನ್ನಪ್ಪ ಕರುಣೆ ತೋರಪ್ಪ.